Taste Daily. Taste the Daily.
ಕಾಂಗ್ರೆಸ್ನ ನಾಯಕಿ Kusuma Hanumantharayappa ಅವರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಮುದ್ದಿಪಾಳ್ಯದಲ್ಲಿ ಇರುವಂತಹ ರಸ್ತೆಯಲ್ಲಿ ಇರುವಂತಹ ಕುಸುಮಾ ಅವರ ನಿವಾಸದ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿದ್ದಾರೆ. ಆರ್ಆರ್ ನಗರ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾಗಿರುವಂತಹ ಕುಸುಮಾ ಅವರ ನಿವಾಸದ ಮೇಲೆ ಬೆಳಗ್ಗೆ 4:30 ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಅಧಿಕಾರಿಗಳು ಹನುಮಂತರಾಯಪ್ಪ ಅವರ ಪುತ್ರನ ಜೊತೆ ವೀರೇಂದ್ರ ಪಪ್ಪಿ ವ್ಯವಹಾರ ಇತ್ತು ಅನ್ನುವಂತಹ ಹಿನ್ನೆಲೆಯಲ್ಲಿ ದಾಳಿ ಮಾಡಿದ್ದಾರೆ. ಹನುಮಂತರಾಯಪ್ಪ ನಿವಾಸದಲ್ಲಿ ಇಡಿ ಅಧಿಕಾರಿಗಳ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಎರಡು ಇನೋವಾ ಕಾರಿನಲ್ಲಿ ಬಂದಿರುವಂತಹ ಇಡಿ ಅಧಿಕಾರಿಗಳು ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ಕೇಂದ್ರದ ಭದ್ರತಾ ಪಡೆಯಿಂದ ಭದ್ರತೆ ಕೂಡ ಇಡಿ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಇನ್ನು ಕೇಂದ್ರದ ಭದ್ರತಾ ಪಡೆಗಳು ಇಡಿ ಅಧಿಕಾರಿಗಳಿಗೆ ಭದ್ರತೆ ಒದಗಿಸಿದೆ. ಇನ್ನು Kusuma Hanumantharayappa ಅವರ ನಿವಾಸದ ಮೇಲೆ ನಡೆದಿರುವಂತಹ ದಾಳಿಗೆ ಸಂಬಂಧಪಟ್ಟಂತೆ ವೀರೇಂದ್ರ ಪಪ್ಪಿ ಅವರ ಜೊತೆಯಲ್ಲಿ ಹನುಮಂತರಾಯಪ್ಪ ಅವರ ಪುತ್ರ ವ್ಯವಹಾರ ಇದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಕಾಂಗ್ರೆಸ್ ನಾಯಕಿ ಕುಸುಮಾ ಅವರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಏನೆಲ್ಲ ಮಾಹಿತಿಗಳು ಕಲೆ ಹಾಕ್ತಾ ಇದ್ದಾರೆ, ಯಾವ ಕಾರಣಕ್ಕೆ ದಾಳಿ ನಡೆದಿದೆ, ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಾಮಾನ್ಯವಾಗಿ ಇಡಿ ಅಧಿಕಾರಿಗಳಿಗೆ ಬರುವಂತ ದೂರನ್ನ ಆಧಾರವಾಗಿ ಇಟ್ಕೊಂಡು ಅವರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಈ ದಾಳಿಯನ್ನ ನಡೆಸ್ತಾರೆ. ದಾಳಿ ನಡೆಸುವ ಸಂದರ್ಭದಲ್ಲಿ ಏನಾದ್ರೂ ಅಕ್ರಮವಾದ ವಹಿವಾಟುಗಳು ನಡೆದಿದೆಯಾ ಏನು ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾರೆ. ಒಂದು ವೇಳೆ ಆ ರೀತಿಯಾಗಿ ಏನಾದ್ರೂ ಅಕ್ರಮ ವಹಿವಾಟುಗಳು ಕಂಡು ಬಂದಿದ್ದೆ ಅದರಲ್ಲಿ ಅಂತವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡು ಕ್ರಮವನ್ನ ಕೈಗೊಳ್ಳುವಂಥದ್ದು. ಇಲ್ಲೂ ಕೂಡ ಏನೋ ವೀರೇಂದ್ರ ಪಪ್ಪಿ ಏನಿದ್ರೆ ಅವರ ಮೇಲೆ ಆರೋಪಗಳು ಬಂದಿತ್ತು ಶಾಸಕ. ಸೊ ಅವ್ರದ್ದು ಬೇರೆ ಬೇರೆ ಬಿಸ್ನೆಸ್ ಗಳು ಇರುವಂತದ್ದು, ರಿಯಲ್ ಎಸ್ಟೇಟ್ ಇಂದ ಶುರು ಮಾಡಿ ಈ ತರ ಬೇರೆ ಬೇರೆ ಗೋವಾಗಳಲ್ಲಿರ್ಬೋದು, ಕೆಸಿನೋಗಳಿರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಹಣವನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಹೀಗಾಗಿ ಕೆಲವೊಂದಿಷ್ಟು ಹಣಕಾಸಿನ ವಹಿವಾಟಿನಲ್ಲಿ ಅನುಮಾನಗಳು ಬಂದಿರುವಂತದ್ದು, ಅವ್ರಿಗೆ ಬಂದಿರುವ ಮಾಹಿತಿಯನ್ನ ಆಧಾರವಾಗಿಟ್ಕೊಂಡು ಅಧಿಕಾರಿಗಳು ಈಗಾಗಲೇ ಈ ದಾಳಿಯನ್ನ ನಡೆಸಿದ್ದಾರೆ. ಸುಮಾರು 15 ಕಡೆ ಈ ದಾಳಿ ನಡೆದಿರುವಂತದ್ದು. ಬೆಂಗಳೂರು ಸೇರಿದಂತೆ ಚಿತ್ರದುರ್ಗ ಸೇರಿದಂತೆ ಬೇರೆ ಬೇರೆ ಕಡೆ ಕಚೇರಿಗಳಿರ್ಬೋದು, ಮನೆಗಳಿರ್ಬೋದು, ಅವರ ಆಪ್ತ ವಲಯ ಇರ್ಬೋದು, ಅಂತವ್ರ ಮನೆಗಳ ಮೇಲೆ ಕೂಡ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವಂತಹ ನಿವಾಸದ ಹನುಮಂತರಾಯಪ್ಪ ಅವರ ಪುತ್ರನ ಮನೆ ಏನಿದೆ, ಕುಸುಮ ಅವರ ಸಹೋದರ, ಅವರ ಮನೆ ಮೇಲೆ ಕೂಡ ಈ ದಾಳಿಯನ್ನು ನಡೆಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ವೀರೇಂದ್ರ ಪಪ್ಪಿ ಅವರ ಜೊತೆ ಅವರ ಒಂದು ಬಿಸ್ನೆಸ್ ಪಾರ್ಟ್ನರ್ ಆಗಿ ಅವರು ಕೂಡ ಇದ್ರು ಹನುಮಂತರಾಯಪ್ಪ ಅವರ ಪುತ್ರ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧ ದಾಳಿಯನ್ನ ಮಾಡುವಂತ ಸಂದರ್ಭದಲ್ಲಿ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಳ್ತಾರೆ. ಅವ್ರಿಗಿರುವಂತ ನೆಟ್ವರ್ಕ್ ಇರ್ಬೋದು, ಅವ್ರು ಎಲ್ಲೆಲ್ಲಿ ಹಣ ಹೂಡಿಕೆಗಳನ್ನು ಮಾಡಿರ್ತಾರೆ, ಅವರ ಹಣದ ವಹಿವಾಟುಗಳೇನಿರುತ್ತೆ, ಬಿಸ್ನೆಸ್ ಗಳೇನಿರುತ್ತೆ, ಯಾರ್ಯಾರ ಜೊತೆ ಪಾರ್ಟ್ನರ್ ಆಗಿರ್ತಾರೆ, ಹೀಗೆ ಎಲ್ಲಾ ರೀತಿಯ ಮಾಹಿತಿಗಳನ್ನ ತೆಗೆದುಕೊಂಡು ದಾಳಿಯನ್ನು ನಡೆಸ್ತಾರೆ. ಅದೇ ರೀತಿಯಾಗಿ ವೀರೇಂದ್ರ ಪಪ್ಪಿ ಅವರಿಗೆ ಸಂಬಂಧಪಟ್ಟ ಹಾಗೆ ಈ ದಾಳಿಯನ್ನ ಕೂಡ ನಡೆಸಿರುವಂತದ್ದು. ದಾಳಿಯನ್ನ ನಡೆಸಿ ಈಗಾಗಲೇ ಒಂದಿಷ್ಟು ದಾಖಲೆಗಳನ್ನ ಪರಿಶೀಲನೆಯನ್ನ ಮಾಡಲಾಗ್ತದೆ ಅನ್ನೋ ಮಾಹಿತಿ ಇರುವಂತದ್ದು. ಅದಷ್ಟೇ ಅಲ್ಲದೆ ಕೆಲವು ಮಹತ್ವದ ದಾಖಲೆಗಳು ಕೂಡ ಇಡಿ ಅಧಿಕಾರಿಗಳಿಗೆ ಪತ್ತೆ ಆಗಿದೆ ಅನ್ನೋ ಮಾಹಿತಿ ಇದೆ.
ಓಕೆ
ಆ ಎಲ್ಲಾ ದಾಖಲೆಗಳನ್ನ ಆಧಾರವಾಗಿ ಇಟ್ಕೊಂಡಿರುವಂತ ಅಧಿಕಾರಿಗಳು ತಮ್ಮ ಪರಿಶೀಲನೆಯನ್ನು ಕೂಡ ಮುಂದುವರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ವಸಂತ ನಗರದಲ್ಲಿರುವಂತಹ ವೀರೇಂದ್ರ ಪಪ್ಪಿ ಅವರ ಮನೆ ಮೇಲೆ ಕೂಡ ದಾಳಿ ನಡೀತಿದೆ. ಇಲ್ಲೂ ಕೂಡ ಬೆಳಿಗ್ಗೆಯಿಂದನೇ ಒಂದು ಪರಿಶೀಲನೆ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಸೊ ಎಲ್ಲಾ ಪರಿಶೀಲನೆಯನ್ನ ಮಾಡಿದ ನಂತರ ಸಿಕ್ಕಂತ ದಾಖಲಾತಿಗಳನ್ನ ಆಧಾರವಾಗಿಟ್ಕೊಂಡು ಇಡಿ ಅಧಿಕಾರಿಗಳು ಅವರನ್ನ ವಿಚಾರಣೆಯನ್ನ ನಡೆಸ್ತಾರೆ. ಒಂದು ವೇಳೆ ಯಾವುದೇ ಇಂತಹ ದಾಳಿಗಳಾದಂತ ಸಂದರ್ಭದಲ್ಲಿ ದಾಳಿಗೆ ಒಳಗಾದಂತ ವ್ಯಕ್ತಿ ಯಾರೇ ಆಗಿದ್ರು ಕೂಡ ಅವ್ರಿಗೊಂದಿಷ್ಟು ಸಮಯಾವಕಾಶಗಳನ್ನ ಕೊಡ್ತಾರೆ. ಅಂದ್ರೆ ಸಿಕ್ಕಿರುವಂತ ದಾಖಲೆಗಳಿಗೆ ಅನುಗುಣವಾಗಿ ಅವರ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ, ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಅದೆಲ್ಲದಕ್ಕೂ ಕೂಡ ಮೂಲವಾದ ಲೆಕ್ಕಾಚಾರಗಳನ್ನು ಕೊಡ್ಬೇಕಾಗತ್ತೆ. ಅದಕ್ಕೆ ಬೇಕಾಗಿರುವ ದಾಖಲೆಗಳನ್ನು ಕೂಡ ಇವರು ಅಲ್ಲಿ ಕೊಡ್ಬೇಕಾಗತ್ತೆ. ಆ ಎಲ್ಲಾ ದಾಖಲೆಗಳನ್ನು ಕೊಡ್ಲಿಕ್ಕೆ ಒಂದಿಷ್ಟು ಸಮಯಾವಕಾಶ ಕೂಡ ಕೊಡುತ್ತೆ. ಅದಷ್ಟೇ ಅಲ್ಲದೆ ಪ್ರಿಲಿಮಿನರಿ ಎನ್ಕ್ವೈರಿ ಏನಿರುತ್ತೆ, ಆ ಪ್ರಿಲಿಮಿನರಿ ಎನ್ಕ್ವೈರಿ ಎಲ್ಲವನ್ನು ಕೂಡ ಈಗಾಗ್ಲೇ ಇಲ್ಲೇ ಪರಿಶೀಲನೆ ನಡೆಸೋ ದಾಳಿ ವೇಳೆಯಲ್ಲೇ ಒಂದಿಷ್ಟು ಮಾಡ್ತಾರೆ. ಸೊ ಈಗ್ಲೂ ಕೂಡ ಅದಾಗ್ತದೆ. ಅದ್ರ ಜೊತೆಗೆ ಅವರ ಆಪ್ತರು ಇರ್ಬೋದು, ಅವ್ರ ಜೊತೆ ಕೆಲಸ ಮಾಡ್ತಿದ್ದವ್ರು ಇರ್ಬೋದು, ಅವರ ಕಂಪನಿಗಳನ್ನ ನೋಡ್ಕೊಳ್ಳುವಂತ ಮ್ಯಾನೇಜರ್ಸ್ ಗಳಿರ್ಬೋದು, ಸಿಬ್ಬಂದಿಗಳನ್ನು ಕೂಡ ಕೆಲವ್ರನ್ನ ವಿಚಾರಣೆ ಮಾಡುವಂತ ಸಾಧ್ಯತೆ ಇರುವಂತದ್ದು.
ಓಕೆ,
ಸದ್ಯ ಇನ್ನೂ ಕೂಡ ಈ ದಾಳಿ ಮುಂದುವರೆದಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ.